ಅಲ್ಲ, ಈ ಕೇಸಲ್ಲಿ
ಹಿನ್ನಡೆ
ಸರ್, ಎಲ್ಲಿ ಲೂಪ್
ತುಂಬಾ ಹೋಲ್ಡ್
ಆಗಿರೋದಕ್ಕೆ ಕಾರಣ ಏನ್ ಅನ್ಸುತ್ತೆ ಸರ್?
ಹೋಲ್ಸ್ಗಳಾಯ್ತು ಸರ್?
ಯಾಕೆ, ಯಾವ ಕಾರಣಕ್ಕೆ ಹಿನ್ನಡೆ ಆಯ್ತು ಅಂತ?
ಹಿನ್ನಡೆ ಆಗಿರೋ
ಹಿನ್ನಡೆ ಅಂತಂದರೆ ಇದೊಂದು ಕನ್ಸಾಲಿಡೇಟೆಡ್ ಆದಂತಹ ವಿಚಾರ. ಯಾವ ಕಾರಣ ಅಂತ ಒಂದು ಪರ್ಟಿಕ್ಯುಲರ್ ಕಾರಣ ನಾನು ಹೇಳಲಾರೆ. ಮೊದಲ ದಿವಸದಿಂದಲೇ ನೀವು ನೋಡಿರ್ತೀರಿ, ನೀವು ದಾಖಲಿಸಿದ್ದೀರಿ. FIR ಯಾವಾಗ ಆಯಿತು, FIR ಆಗಿ ಆರೋಪಿಗಳನ್ನು ಇದು ಮಾಡಬೇಕಾದ್ರೆ, ಬಂಧಿಸಬೇಕಾದ್ರೆ ಎಷ್ಟು ದಿವಸ ತಗೊಂಡ್ರು, ಅಥವಾ ಒಂದು ಏನು ಮಹಾಜರ್ ಮಾಡಬೇಕಾದ್ರೆ ಪಾಲಿಸಬೇಕಾದಂತಹ ನಿಯಮಗಳನ್ನು ಯಾಕೆ ಪೊಲೀಸ್ನವರು ಪಾಲಿಸಿರಲಿಲ್ಲ, ಮಕ್ಕಳ ಮೇಲೆ ಎಷ್ಟೊಂದು ಒತ್ತಡವನ್ನು ಅವಾಗ ಹೇರಲಾಗಿತ್ತು, ಅಥವಾ CWC ಅವರು ಯಾವ ರೀತಿಯಾಗಿ ನಡ್ಕೊಂಡ್ರು, CWC ಅವರು ಈ ಮಕ್ಕಳ ಪರವಾಗಿ ನಿಂತಿದ್ರ, ಮಕ್ಕಳ ಅನಿಸಿಕೆಗಳು CWC ಬಗ್ಗೆ ಏನೇನಿತ್ತು, ಇವೆಲ್ಲವೂ ದಾಖಲೆಯಾಗಿರುವಂಥ ಸತ್ಯಗಳು. ಹಾಗಾಗಿ ಇಂಥದ್ದು ನಾವು 101 ವಿಚಾರಗಳನ್ನು ನಾನು ಇವತ್ತು ಹೇಳಬಲ್ಲೆ. ಆದರೆ ಇವತ್ತು ಅಪ್ರಸ್ತುತ, ಅದನ್ನ ಇವತ್ತು ಇಲ್ಲಿ ಹೇಳೋದಕ್ಕಿಂತ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಮಂಡಿಸಲಿಕ್ಕೆ ನಾವು ತಯಾರಿದ್ದೇವೆ.
ಮೇಲ್ಮನವಿ ಹೋಗ್ತೀರಾ ಸರ್ ಅಂತ?
ಇದು ನಿರೀಕ್ಷೆ ಮಾಡಿದ್ರ ಅಂತ ಈ ರೀತಿಯಾದಂತ ತೀರ್ಪನ್ನು ನಿರೀಕ್ಷೆ ಮಾಡಿದ್ರ, ಏನ್ ನಿರೀಕ್ಷೆ ಇತ್ತು ತಮಗೆ ಅಂತ?
ಎಲ್ಲ ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆಬ್ವಿಯಸ್ಲಿ ನಮಗೇನು ಅಂತಂದರೆ ಮಕ್ಕಳ ಪರವಾಗಿ ಒಂದು ವ್ಯವಸ್ಥೆ ಇದ್ದೇ ಇದೆ, ಅವರ ಒಂದು ರಕ್ಷಣೆಯನ್ನು ಮಾಡುತ್ತೆ, ಅವರ ಅಹವಾಲನ್ನು ಕೇಳುತ್ತೆ ಅನ್ನುವಂಥದ್ದು ನಮ್ಮ ಆಶಯ. ಅದು ಈ ಪ್ರಜಾಪ್ರಭುತ್ವದಲ್ಲಿ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ವಾಸ್ತವ ಬೇರೆ ಇರುತ್ತೆ, ಆಶಯನೇ ಬೇರೆ, ಪ್ರಾಕ್ಟಿಕಲ್ ಆದಂತಹ ವಾಸ್ತವಗಳೇ ಬೇರೆ ಇರುತ್ತೆ. ಘಟಾನುಘಟಿಗಳು ಅವರ ಪರವಾಗಿ ವಾದ ಮಾಡಿದ್ದಾರೆ, ಅವ್ರಿಗೂ ಕೂಡ ಈ ವಿಚಾರದಲ್ಲಿ ಕ್ರೆಡಿಟ್ ಹೋಗಬೇಕು. ಅದೇ ರೀತಿಯಾಗಿ ಅದು ಪರವಾಗಿ ಒಂದಿಷ್ಟು ಜನ ಪರೋಕ್ಷವಾಗಿ ಒಳಗಿಂದ ಹೊರಗಿಂದೆಲ್ಲ ಕೆಲಸ ಮಾಡಿದಂತಹ ಜನರಿದ್ದಾರೆ ನಮ್ಮ ವ್ಯವಸ್ಥೆಯಲ್ಲಿ. ಈ ಯಥಾಸ್ಥಿತಿವಾದವನ್ನು ಎತ್ತಿ ಹಿಡಿದಂಥ ಜನರಿಗೂ ಈ ಕ್ರೆಡಿಟ್ ಹೋಗಬೇಕು. ಇವತ್ತಿನ ಒಂದು ಇದು ಒಳ್ಳೆಯದಾಗಲಿ ಅವ್ರಿಗೆಲ್ಲರಿಗೂ ಕೂಡ. ಮಕ್ಕಳ ಒಂದು ಹೊಣೆಗಾರಿಕೆ ನಮ್ಮದೇ. ಆ ಮಕ್ಕಳನ್ನು ಸಲಹಬೇಕಾದಂಥ ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ಸರ್ಕಾರ ಇದನ್ನು ಮತ್ತೆ ಉಚ್ಚ ನ್ಯಾಯಾಲಯಕ್ಕೆ ತಗೊಂಡೋಗ್ಬೇಕು. ಯಾಕೆ ಅಂತಂದರೆ it's a crime against the state. ಇಲ್ಲಿ ಸಿಕ್ಕಲಿಲ್ಲ ಅಂತಂದರೆ ಪ್ರಾಸಿಕ್ಯೂಷನ್ ಮುಂದಕ್ಕೆ ಹೋಗಬೇಕಾಗತ್ತೆ, ತೊಗೊಂಡೋಗ್ಬೇಕಾಗತ್ತೆ.
ಅಲ್ಲ
ಅವ್ರ ಜೊತೆಯಲ್ಲಿ ನಮ್ಮವರು ಇದ್ದೇ ಇರ್ತಾರೆ.
ಸರಿ, ಸಾಕ್ಷ್ಯ ಆಧಾರಗಳ ಕೊರತೆ ಅಂತ ಏನಾದ್ರು ಆಯ್ತಾ ಏನು?
ಇನ್ನೂ ಗೊತ್ತಾಗಲಿಲ್ಲ, ಈಗಷ್ಟೇ ನಮಗೆ ತೀರ್ಪು ಹೊರಬಂದಿದ್ದು ಗೊತ್ತಾಗಿರುವಂಥದ್ದು. ಪೇಪರ್ಸ್ ನಮ್ಮ ಕೈಗೆ ಸಿಗಬೇಕು, ಏನು ಕಮೆಂಟ್ ಮಾಡಿದ್ದಾರೆ, ಏನನ್ನು ಪ್ರಸ್ತಾಪ ಮಾಡಿದ್ದಾರೆ, ಮಾನ್ಯ ನ್ಯಾಯಾಧೀಶರು ಏನನ್ನು ಅವರ ವಿವೇಕ ವಿವೇಚನೆಯಿಂದ ಗ್ರಹಿಸಿದ್ದಾರೆ ಅನ್ನುವಂಥದ್ದನ್ನು ನಾವು ಕೂಡ ಅದನ್ನು ಅಧ್ಯಯನ ಮಾಡಬೇಕಾಗ್ತದೆ. ಎಲ್ಲಿ ಪ್ರಾಸಿಕ್ಯೂಷನ್ ಎಡವಿದೆ ಅಂತ ಹೇಳೋದನ್ನು ನಾವು ನೋಡಬೇಕಾಗ್ತದೆ.
ಸರ್, ನೀವು ಮೇಲ್ಮನವಿ ಸಲ್ಲಿಸೋದಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಾ ಹೇಗೆ ಸರ್ ಅಂತ?
ಹೌದು, ಖಂಡಿತವಾಗ್ಲೂ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತಾ ಇದ್ದೇವೆ. ಯಾಕೆ ಅಂತಂದರೆ ಈ ಮಕ್ಕಳೆಲ್ಲರೂ ಕೂಡ ನೊಂದಂತಹ ಮಕ್ಕಳು, ಅದರಲ್ಲೇ ಡೌಟ್ ನಮಗಿಲ್ಲ, ಮಕ್ಕಳಿಗೂ ಇಲ್ಲ. ಮಕ್ಕಳು ಈಗಾಗಲೇ ಭಾಳಷ್ಟು ಪ್ರಶ್ನೆಗಳನ್ನ ನಮ್ಗೆ ಇಟ್ಟಿದ್ದಾರೆ. ನಮ್ಗೆ ಯಾಕಣ್ಣ ಈ ಥರದ ಸ್ಥಿತಿ? ನೊಂದಿರುವವರು ನಾವು ಮುಖನೂ ತೋರಿಸೋಂಗಿಲ್ಲ, ಹೆಸರು ಹೇಳಂಗಿಲ್ಲ, ಎಲ್ಲೂ ಹೇಳ್ಕೊಳ್ಳೋಂಗಿಲ್ಲ, ಬಿಡೋಂಗಿಲ್ಲ. ಆದರೆ ಯಾರು ಈ ಕೆಲಸಗಳನ್ನ ನಮ್ಮ ಮೇಲೆ ಮಾಡಿದ್ದಾರೆ ಅವರು ಮಾತ್ರ ಬಹಳ ಎದೆ ಎತ್ತಿ ಓಡಾಡ್ತಾ ಇದ್ದಾರಲ್ಲ, ಇದು ಯಾವ ರೀತಿಯ ನ್ಯಾಯ ಅಂತ ಕೇಳಿದ್ದಾರೆ.
ಈ ತೀರ್ಪು.